ಯಾರಿಗೆ ಯಾವ ಸಮುದಾಯ ಕೊಟ್ಟರು ಕೂಡ ಕಾಂಗ್ರೆಸ್ ಗೆಲ್ಲಿಸ್ತೀವಿ.
ಇನ್ನೊಂದು
ಇಂಥ ಸಣ್ಣ ವಿಷಯಗಳನ್ನು ಅವರೇ ಉತ್ತರ ತಗೊಳ್ಳಿ. ನಾನು ಆ ಲೆವೆಲ್ನಲ್ಲಿ ಮಾತಾಡೋದಿಲ್ಲ, ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಯಾರ್ಯಾರು ಏನೇನು ಹೇಳ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗುತ್ತಾ?
ಅಲ್ಲ, ನಿಮ್ಮ ಬೆಂಬಲಿಗರಿಗೆ ಹೇಳಿ.
ನೀವು ಅವ್ರನ್ನ ಕೇಳಿ. ಕಾಂಗ್ರೆಸ್ಸು ಇಲ್ಲಿ ಗೆಲ್ಲೋದಕ್ಕೆ ನಾವೆಲ್ಲ ಒಟ್ಟಿಗೆ ಇದ್ದು ಶಾಸಕರು ನಾವು ಕೆಲಸ ಮಾಡೋಣ, ಇದು ನನ್ನ ಅಭಿಪ್ರಾಯ. ಕ್ಯಾಂಡಿಡೇಟ್ ಕೊಡೋದು ನಮ್ಮ ಕೈಲಿಲ್ಲ, ಅದು ಹೈಕಮಾಂಡ್ ಮಾಡ್ತಾರೆ. ಅವ್ರೇನು ತೀರ್ಮಾನ ಮಾಡೋದಕ್ಕೆ ಆ ಕೆಲಸ ಮಾಡಿ ಗೆಲ್ಸೋಣ.
28ರಲ್ಲಿ ಎಷ್ಟು ಗೆಲ್ತೀರಾ ಸರ್?
28ಕ್ಕೆ 28 ಗೆಲ್ತೀವಿ. ಗ್ಯಾರಂಟಿಗಳು ಕೊಟ್ಟಿರೋದು ಇತಿಹಾಸದಲ್ಲಿ ಮೊಟ್ಟ ಮೊದಲ ರಾಜ್ಯ ಭಾರತ ದೇಶದಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿರೋದು ಕರ್ನಾಟಕ ರಾಜ್ಯ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಆಶ್ವಾಸನೆ ಕೊಟ್ಟಿದ್ದೀವಿ ಚುನಾವಣೆಗೆ, ಅದನ್ನು ಕಾರ್ಯಗತ ಮಾಡಿದ್ದೀವಿ, ಯಶಸ್ವಿಯಾಗಿ ಕಾರ್ಯಗತ ಮಾಡಿದ್ದೀವಿ. ಯಾವುದು ಕುಂದುಕೊರತೆ ಇಲ್ದಿರ 4.5 ಕೋಟಿ ಜನಕ್ಕೆ ಈ ಸೌಲಭ್ಯಗಳು ಸಿಗ್ತಾ ಇದೆ. ಆಶಾಭಾವನೆಯಿಂದ ಇದ್ದೇವೆ. ಅವರೆಲ್ಲ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಬಹುತೇಕ ಯಾವ ರಾಜ್ಯದಲ್ಲಿ ಇಷ್ಟೊಂದು ಸೌಲಭ್ಯಗಳು ಇಲ್ಲಿವರೆಗೂ ಕೊಟ್ಟಿಲ್ಲ ಅಂಥ ಕೆಲಸ ಮಾಡಿದ್ದೀವಿ. ಆದ್ದರಿಂದ ಆಶಾಭಾವನೆಯಿಂದ ಇದ್ದೀವಿ. ನಾವೆಲ್ಲ ಸೆಟ್ಗಳು ಗೆಲ್ತೀವಿ.
ಇನ್ನೊಂದು ಸರ್, ಇನ್ನೊಂದು ಸಮುದಾಯದವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಕೊತ್ತೂರು ಮಂಜುನಾಥ್ ಸಮೇತ ಆಗ್ರಹ ಮಾಡ್ತಾರೆ ಸರ್ ಸಮುದಾಯದವರು.
ಯಾರ ಕೆಲಸ ಯಾರಿಗೆ ಯಾವ ಸಮುದಾಯ ಕೊಟ್ಟರು ಕೂಡ ಕಾಂಗ್ರೆಸ್ ಗೆಲ್ಲಿಸ್ತೀವಿ.
ಇನ್ನೊಂದು ಹೇಳ್ತಾರೆ ಡೂಪ್ಲಿಕೇಟ್ ಕಾಂಗ್ರೆಸ್ ಅಂತ ಹೇಳಿದ್ದಾರೆ ಸರ್ ಅವರು. ಇವರು ನಿಮ್ಮ ಬೆಂಬಲಿಗರೆಲ್ಲ ಕೆಲಸ ಮಾಡಿಲ್ಲ, ಅವರೆಲ್ಲ ಡೂಪ್ಲಿಕೇಟ್ ಕಾಂಗ್ರೆಸ್ಸಿಗರು ಅಂತ ಹೇಳ್ತಾ ಇದ್ದಾರೆ ಅವರು.
KH Muniyappa ಬೆಂಬಲಿಗರು ಯಾರು ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ರು.
ನಿನ್ನೆ ಆರೋಪ ಮಾಡಿದ್ದಾರೆ ಸರ್.
ಇಂಥ ಸಣ್ಣ ವಿಷಯಗಳನ್ನು ಅವರೇ ಉತ್ತರ ತಗೊಳ್ಳಿ. ನಾನು ಆ ಲೆವೆಲ್ನಲ್ಲಿ ಮಾತಾಡೋದಿಲ್ಲ, ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಯಾರ್ಯಾರು ಏನೇನು ಹೇಳ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗುತ್ತಾ?
ಅಲ್ಲ, ನಿಮ್ಮ ಬೆಂಬಲಿಗರಿಗೆ ಹೇಳಿರೋ ಸರ್, ಅದಕ್ಕಾಗಿ.
ನೀವು ಅವ್ರನ್ನ ಕೇಳಿ, ನೀವು ಅವ್ರನ್ನೇ ಕೇಳಿ.
ಸರ್ ಅಲ್ಲ ಸರ್, ಮೊನ್ನೆ ಬೇರೆ ಅಲ್ಲೇ ಬೇರೆ ಆಗಿದೆ ಸರ್. ನೀವು ಏನು ಕಾಮೆಂಟೇ ಮಾಡಲಿಲ್ಲ ಅಲ್ಲ
ನಿಮ್ಮ ಬೆಂಬಲಿಗರ ಮೇಲೆ ಹಲ್ಲೆ ಆಗಿದೆ ಸರ್,
ಯಾರ್ದಮ್ಮ
ಸರ್. ನಿಮ್ಮ ಇವ್ರು ಊರುಗಾರ್ ಶ್ರೀನಿವಾಸ್ ಅವ್ರಿಗೂ ಅಲ್ಲೇ ಆಗಿದೆ.
ಇವ್ರ ಮೇಲೆ ಹಲ್ಲೆ ಆಗಿದೆ ಸರ್.
ಇವತ್ತಿನ ಸಂದರ್ಭ ಇಷ್ಟೇ. ನಮಸ್ಕಾರ, ನಡ್ರಿ.